ಇಂಥ ದೇಶದೊಳಗೆ ನಾವು ಹುಟ್ಟಿದ್ದೇ ಒಂದು ಸುದೈವ ಎಲ್ಲರದು. ಇಲ್ಲಿ ಋಷಿಮುನಿಗಳು 12 ಮಾಸಗಳನ್ನು ಮಾಡಿದ್ದಾರೆ. ಒಂದೊಂದು ಮಾಸಕ್ಕೆ ಒಂದೊಂದು ತಿಂಗಳಿಗೆ ಒಂದೊಂದು ವಿಶೇಷತೆಯನ್ನು ಅವರು ಹಾಕಿಕೊಟ್ಟು ಹೋಗಿದ್ದಾರೆ. 12 ಮಾಸಗಳಲ್ಲಿ ಶ್ರೇಷ್ಠವಾಗಿರುವಂತಹ ಮಾಸ ಯಾವುದು ಅಂತ ಕೇಳಿದ್ರೆ ಶ್ರಾವಣ ಮಾಸ. ಯಾಕೆ ಶ್ರಾವಣ ಮಾಸ ಶ್ರೇಷ್ಠ ಅಂತ ಕೇಳಿದ್ರೆ, ಶ್ರವಣ ಅಂದ್ರೆ ಆಲಿಸೋದು, ಕೇಳೋದು, ಮಾಸ ಅಂದ್ರೆ ತಿಂಗಳ. ಇದು ಒಂದು ತಿಂಗಳು ಏನದಲ್ಲ, ಇದು ಯಾಕೆ ಮಹತ್ವ ಕೊಟ್ಟಾರ, ಯಾಕೆ ಅವಶ್ಯಕತೆ ಅದ ಇದು ಅಂತ ಕೇಳಿದರೆ, ಈ ಒಂದು ತಿಂಗಳು ಭಗವಂತನಿಗಾಗಿ ಮೀಸಲಾಗಿರತಕ್ಕಂಥ ತಿಂಗಳಿದು. ದೇವನನ್ನು ಪೂಜಿಸೋದಿರಲಿ, ಪ್ರಾರ್ಥನೆ ಮಾಡೋದಿರಲಿ, ಆರಾಧನೆ ಮಾಡೋದಿರಲಿ, ಒಂದಿಷ್ಟು ಲಿಂಗ ಪೂಜಾ ಮಾಡೋದಿರಲಿ, ಒಳ್ಳೆಯದನ್ನು ನೋಡೋದಾಗಲಿ ಕೇಳೋದಾಗಲಿ, ಭಗವಂತನನ್ನು ಅರ್ಚಿಸೋದು, ಮನದುಂಬಿ ಪ್ರಾರ್ಥಿಸೋದು, ಪೂಜೆ ಮಾಡೋದು ಯಾವ ಮಾಸದೊಳಗೆ ಹೆಚ್ಚು ಮಾಡ್ತಾರೆ ಜಗತ್ತಿನ ಜನ ಅಂತ ಕೇಳಿದ್ರೆ ಶ್ರಾವಣ ಮಾಸದೊಳಗೆ ಮಾಡ್ತಾರೆ. ಆ ದೃಷ್ಟಿಯಿಂದ ನಾವೇನು ಮಾಡಬೇಕು, 11 ತಿಂಗಳ ಕೇಳ್ಬೇಕಂತ ಅನಿಸ್ತದೇನು? ಪುರಾಣ ಪುಣ್ಯಕಥೆ ನಡೀತವೇನು? ನಾಡಿನ ತುಂಬೆಲ್ಲ ತಿರುಗಾಡಿ ಬರ್ರಿ, ಆವಾಗ ನಡೆಯೋದು ಕಡಿಮೆ. ಆದ್ರೆ ಪ್ರತಿಯೊಂದು ಹಳ್ಳಿಯೊಳಗೂ ಸಹಿತ ಶ್ರಾವಣ ಮಾಸದೊಳಗೆ ಪುರಾಣ ಪುಣ್ಯಕಥೆಗಳು ನಡ್ಕೊಂಡು ಬಂದಾವು. ಕಾರಣ ಏನಂದ್ರೆ ಅದಕ್ಕಷ್ಟು ಮಹತ್ವದ ಶ್ರಾವಣ ಮಾಸಕ್ಕೆ. ಅದಕ್ಕೆ 11 ತಿಂಗಳ ಏನು ಕೇಳಬಾರದನ್ನು ಕೇಳಿರ್ತೀವಿ, ನೋಡಬಾರದನ್ನು ನೋಡಿರ್ತೀವಿ, ಮಾಡಬಾರದ ಎಲ್ಲ ಕೆಟ್ಟ ಕಾರ್ಯಗಳನ್ನು ಮಾಡಿರ್ತೀವಿ. ಕೊನೆಗೆ 11 ತಿಂಗಳು ಏನು ಮಾಡಿದೆ ಅನ್ನೋದು ಮಹತ್ವದ್ದಲ್ಲ. ನೋಡಬಾರದನ್ನು ನೋಡಿ ಕಣ್ಣು ಕೆಟ್ಟಿರ್ತಾವು, ಕೇಳಬಾರದ್ದು ಕೇಳಿ ಕಿವಿ ಕೆಟ್ಟು ಹೋಗಿರ್ತಾವು, ಮಾಡಬಾರದ್ದು ಮಾಡಿ ಕೈ ಕೆಟ್ಟಿರ್ತಾವು, ಇಲ್ಲ ಸಲ್ಲದ ಇನ್ನೊಬ್ಬರ ಬಗೆಗೆ ಆಲೋಚನೆಗಳನ್ನು ಮಾಡಿ ಮನಸ್ಸು ಕೆಟ್ಟಿರ್ತದೆ. ಇವು ಎಲ್ಲವೂ ಏನು ಕೆಟ್ಟಿರ್ತಾವಲ್ಲ, ಕೆಟ್ಟದ್ದು ಮರಳಿ ಪರಿಶುದ್ಧ ಆಗಬೇಕಾಗಿತ್ತು, ಪವಿತ್ರ ಆಗಬೇಕಾಗಿತ್ತು. ಅದಕ್ಕೆ ಅವಕಾಶ ಕೊಟ್ಟಾರ ಋಷಿಮುನಿಗಳು. ಯಾವಾಗಂತ ಕೇಳಿದ್ರೆ 11 ತಿಂಗಳು ನೀ ಏನು ಮಾಡ್ತಿ ಮಾಡು, ಕೊನೆಗೆ ಶ್ರಾವಣ ಮಾಸ ಅಂತ ಬರ್ತದ. ಆ ಮಾಸದೊಳಗೆ ಒಳ್ಳೆಯದನ್ನು ನೋಡಿ ಒಳ್ಳೆಯದನ್ನು ಕೇಳಿಬಿಟ್ರೆ ಸಾಕು, 11 ತಿಂಗಳು ಮಾಡಿದ ಕರ್ಮಗಳೆಲ್ಲವೂ ಈ ಶ್ರಾವಣ ಮಾಸದೊಳಗೆ ಕಳೆದು ಹೋಗ್ತಾವು ನಿನಗಂತ ತಿಳ್ಕೊಂಡು ಏನು ಮಾಡ್ಯಾರ, ಒಂದು ತಿಂಗಳ ದೇವನಿಗಾಗಿ ಮೀಸಲ ಇದು.
ಈ ಜಗತ್ತದ ಅಲ್ಲ, ಜಗತ್ತಿನೊಳಗೆ ಎಷ್ಟು ವರ್ಷ ಬದುಕ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಚಲೋ ಬಾಳಿ ಬದುಕ್ತೀವಿ ಅನ್ನೋದು ಮುಖ್ಯದ. ಮನೆಗೆ ಬ್ಯಾಡಾಗಿ, ಓಣ್ಯನವ್ರಿಗೆ ಬ್ಯಾಡಾಗಿ, ಊರವ್ರಿಗೆ ಬ್ಯಾಡಾಗಿ, ಜಗತ್ತಿಗೆ ಬ್ಯಾಡಾಗಿ ಅಂತರಂಗದೊಳಗೆ ಒಂದಿಷ್ಟು ದ್ವೇಷ, ರೋಷ, ಮದ, ಮಾತ್ಸರ್ಯ, ಆಸೆ, ಆಮಿಷೆ ತುಂಬಿಕೊಂಡು ಎಲ್ಲರಿಗೂ ಬೇಡಾಗಿ ನೂರಾರು ವರ್ಷ ಬದುಕೋದ್ರೊಳಗೆ ಅರ್ಥ ಇಲ್ಲ. ನೀನು ದ್ವೇಷದಿಂದ ನೂರಾರು ವರ್ಷ ಬದುಕಬೇಕಂತೇನಿಲ್ಲ, ಎಲ್ಲರನ್ನು ಪ್ರೀತಿಸುವಂತೆ 3 ವರ್ಷ ಬದುಕು. ಆ ಬದುಕು ಭಗವಂತನಿಗೆ ಅರ್ಪಿತ ಆಗ್ತದ, ಪ್ರಿಯ ಆಗ್ತದ. ಹಾಗೆ ಒಂದಿಷ್ಟು ಬದುಕೋದನ್ನು ಮನುಷ್ಯ ಕಲಿಬೇಕು. ಅಂತಹ ಬದುಕು ನಮ್ಮೆಲ್ಲರದು ಆಗಲಿ ಅಂತ ತಿಳ್ಕೊಂಡನ ಏನು ಮಾಡಿದರು ಸಂತರು ಶರಣರು ಶ್ರಾವಣ ಮಾಸ ಅಂತ ತಿಳ್ಕೊಂಡು ಮಾಡಿಕೊಂಡು ಬಂದಿದ್ದಾರೆ. ಆ ದೃಷ್ಟಿ ಇಟ್ಟುಕೊಂಡು ತಾವೆಲ್ಲರೂ ಏನು ಮಾಡೋದು? ಒಳ್ಳೆಯದನ್ನು ನೋಡೋದು, ಒಳ್ಳೆಯದನ್ನು ಕೇಳೋದು. ಒಳ್ಳೆಯದು ನೋಡೋದ್ರಿಂದ, ಒಳ್ಳೆಯದನ್ನು ಕೇಳೋದ್ರಿಂದ ಏನಾಗ್ತದಂತ ನಿಮ್ಮ ತಲೆಯೊಳಗೆ ಪ್ರಶ್ನೆ ಬಂದಿತ್ತು ಅಂದ್ರೆ ದಾರ್ಶನಿಕರು ಒಂದು ಚಲೋ ಮಾತು ಹೇಳ್ತಾರೆ, ಕೇಳ್ರಿ ಎಷ್ಟು ಚಲೋ ಹೇಳ್ಯಾರ. ಸಾಧೂನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಸಂಭಾಷಣಂ ಜನ್ಮ ಸಾರ್ಥಕ್ಯಂ. ಎಷ್ಟು ಚಲೋ ಹೇಳ್ಯಾರ. ಈಗ ಪುಣ್ಯ ಬರ್ಬೇಕಂತ ನಮ್ಮ ಬಯಕೆ, ಎಲ್ಲರ ಇಚ್ಛೆ ಏನದ, ನನಗೆ ಪುಣ್ಯ ಬರಲಿ, ನನಗೆ ಸುಖ ಬರಲಿ, ಶಾಂತಿ ಸಿಗಲಿ ಅಂತ ಏನದ ಅಲ್ಲ. ನಮಗೆ ಪುಣ್ಯ ಬರ್ಬೇಕಾಗಿತ್ತು ಅಂದ್ರೆ 144 ವರ್ಷಕ್ಕೊಮ್ಮೆ ಬರ್ತದಲ್ಲ ಕುಂಭಮೇಳ. ಪ್ರಯಾಗರಾಜಕ್ಕೆ ತ್ರಿವೇಣಿ ಸಂಗಮದೊಳಗೆ ಹೋಗಿ ಮುಳುಗಿದ್ರನ ಪುಣ್ಯ ಬರ್ತದಂತೇನಿಲ್ಲ. ಕಾಶಿ ಕೇದಾರ ಏನದಾವಲ್ಲ ಮುಂತಾದ ಅಷ್ಟ ಷಷ್ಠಿ ತೀರ್ಥಂಗಳು, ಅಲ್ಲಿಗೆ ಹೋದ್ರೆ ಅಟ್ಟ ಪುಣ್ಯ ಬರ್ತದಂತೇನಿಲ್ಲ. ಒಂದಿಷ್ಟು ಶ್ರಾವಣ ಮಾಸ ಬಂದಾಗ ಏನು ಮ್ಯಾಲ ಕೂತಾರಲ್ಲ, ಇಂಥ ಮಹಾತ್ಮರನ್ನು ಕಣ್ಣು ತುಂಬಿ ನೋಡಿಬಿಟ್ರೆ ಸಾಕು, ಅಲ್ಲಿ ಹೋಗಿ ಪಡೆಯುವಂಥ ಪುಣ್ಯ ಇಲ್ಲೇ ಕಟ್ಗೇರಿ ಒಳಗೆ ಸಿಗ್ತದೆ ನಿಮಗೆ. ಅದಕ್ಕೆ ಅವ್ರು ಹೇಳ್ಯಾರ, ಸಾಧೂನಾಂ ದರ್ಶನಂ, ಬರೀ ಕಣ್ಣು ತೆರೆದೊಂದಿಷ್ಟು ನೋಡೋದ್ರಿಂದ ಮಹಾತ್ಮರನ್ನು ಪುಣ್ಯ ಬರ್ತದ. ಕಣ್ಣು ಎದಕ್ಕದಾವು? ಮೊನ್ನೆ ಒಬ್ಬ ಗುರುಗಳು ಕೇಳಿದ್ರು ಒಬ್ಬ ಹೆಣ್ಮಗಳಿಗೆ, ತಂಗಿ ದೇವ್ರ ಕಣ್ಣ ಕೊಟ್ಟಾನಲ್ಲ ಎದಕ್ಕೆ ಕೊಟ್ಟಾನ ಅಂತ ಕೇಳಿದರು. ತಂಗಿ ಹೇಳಿದ್ಲು, ಏನು ಧಾರಾವಾಹಿ ನೋಡಕ್ಕೆ ಕೊಟ್ಟಾನ್ರಿ.
ಮತ್ತೊಬ್ಬ ಹೆಣ್ಮಗಳಿಗೆ ಕೇಳಿದ್ಲು, ನಿನಗೆ ಧಾರಾವಾಹಿ ನೋಡಕ್ಕೆ ಕೊಟ್ಟನ, ನೀ ನೋಡ್ಕೋತ ಹೋಗು, ಮತ್ತು ನಿನಗೆ ಕೊಟ್ಟಾನಲ್ಲ ದೇವ್ರ ಕಣ್ಣು, ನಿನಗೆ ಅದಕ್ಕೆ ಕೊಟ್ಟಾನಂತ ಮತ್ತೊಬ್ಬ ಹೆಣ್ಮಗಳಿಗೆ ಕೇಳಿದ್ರು ಅವರು ಗುರುಗಳು. ಈ ಹೆಣ್ಮಗಳಂದ್ಲು, ಅವ್ರಿಗೆ ಧಾರಾವಾಹಿ ನೋಡಕ್ಕೆ ಕೊಟ್ಟಾನ, ನನಗೆ ಕಾಡಿಗೆ ತೀಡಕ್ಕೆ ಕೊಟ್ಟಾನ ಅಂದಳು. ಕಣ್ಣಿರೋದು ಧಾರಾವಾಹಿ ನೋಡೋಕಲ್ಲ, ಕಣ್ಣಿರೋದು ಕಾಡಿಗೆ ತೀಡಾಕಲ್ಲ, ಕಣ್ಣಿರೋದು ಇಂಥ ಮಹಾತ್ಮರನ್ನು ನೋಡಾಕ. ನಿನ್ನೆ ಏನು ಒಂದಿಷ್ಟು ಮಲ್ಲಿಕಾರ್ಜುನ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿರಲ್ಲ, ಅಂಥ ದೇವ ಮೂರ್ತಿಯನ್ನು ನೋಡಾಕ ಕಣ್ಣು ಕೊಟ್ಟನ ಹೊರತು ಕೆಟ್ಟದ್ದು ನೋಡಾಕ ಕೊಟ್ಟಿಲ್ಲ. ಇದು ಜಗತ್ತ ಒಳ್ಳೇದೂ ಇರ್ತದ, ಕೆಟ್ಟದ್ದೂ ಇರ್ತದ. ಈಗ ಮೊಬೈಲ್ ಬಳಸ್ತೀವಲ್ಲ, ಎಲ್ಲರೂ ಬಳಸ್ತೀವಿ. ಮೊಬೈಲ್ದೊಳಗೆ ಒಳ್ಳೇದದ ಅಂತೇನಿಲ್ಲ, ಒಳ್ಳೇದ್ರಕ್ಕಿಂತ ಮಿಗಿಲಾಗಿ ಕೆಟ್ಟದ್ದು ತುಂಬ್ಯಾರ ಅದ್ರಾಗ. ಎರಡೂ ನಮ್ಮ ಕೈಯೊಳಗದವು. ಒಳ್ಳೇದು ನೋಡ್ಬೇಕು, ಏನೋ ಕೆಟ್ಟದ್ದು ನೋಡ್ಬೇಕು. ಅದಕ್ಕೆ ಕೆಟ್ಟದ್ದನ್ನು ಬಿಡೋದದ, ಒಳ್ಳೇದನ್ನು ನೋಡೋದದ. ಅದಕ್ಕೆ ಅವ್ರಂತಾರ ಸಾಧುನಾಂ ದರ್ಶನಂ ಪುಣ್ಯಂ, ಪುಣ್ಯ ಬರುತ್ತದೆ. ಸ್ಪರ್ಶನಂ ಪಾಪನಾಶನಂ. ಇಂಥ ಮಹಾನುಭಾವರ ಒಂದಿಷ್ಟು ಪಾದ ಸ್ಪರ್ಶ ಮಾಡೋದ್ರಿಂದ, ನಮಸ್ಕಾರ ಮಾಡೋದ್ರಿಂದ, ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ನಮ್ಮ ಜನ್ಮ ಜನ್ಮಾಂತರದ ಕರ್ಮಗಳು ಕಳೆದು ಹೋಗ್ತಾವು, ನಾಶ ಆಗಿ ಹೋಗ್ತಾವು. ಮುಂದೊಂದು ಚಲೋ ಮಾತು ಹೇಳ್ತಾರ, ಸಂಭಾಷಣಂ ಜನ್ಮ ಸಾರ್ಥಕ್ಯಂ. ಎಷ್ಟು ಚಲೋ ಹೇಳ್ತಾರ. ಇಂಥ ಮಹಾತ್ಮರ, ಸಂತರ, ಶರಣರ ಎರಡು ಚಲೋ ಜ್ಞಾನದ ನುಡಿಗಳನ್ನು, ಮೃದು ಮಧುರ ಮಾತುಗಳನ್ನು ಕೇಳೋದ್ರಿಂದ ನಮ್ಮ ಜನ್ಮವೇ ಪರಮ ಪಾವನ ಆಗತ್ತದ. ಈ ಮನುಷ್ಯ ಜನ್ಮವೇ ಸಾರ್ಥಕತೆ ಹೊಂತದಂತ ತಿಳ್ಕೊಂಡು ಹೇಳಿದಾರ. ಹಾಗೆ ಕಣ್ಣಿರೋದು ಒಳ್ಳೆಯದನ್ನು ನೋಡುವುದಕ್ಕಾಗಿ. ಎಷ್ಟು ಚಲೋ ಕಿವಿ ಕೊಟ್ಟಾನ ದೇವರು, ಹೌದಲ್ಲ ಹೇಳಿ? ಈಗ ಕಿವಿ ಅದಾವಂತ ಕೇಳಾಕ ಬಂದಿರಿ ನೀವು. ಅಕಸ್ಮಾತ್ ಕಿವಿ ಕೇಳದಿದ್ರೆ ಇಲ್ಯಾಕೆ ಬರಕ್ಕೆ ಹೊಕ್ಕಿದ್ರಿ? ಕಿವಿ ಇರ್ಲಾರ್ದವ್ರನ್ನ ಕರೆದು ನೋಡ್ರಿ, ಪ್ರವಚನ ನಡೆದೈತೆ ಹೋಗುನ್ ನಡಿ ಅಂದ್ರೆ ಅವ್ರು ಅಂತಾರೆ, ಮನ್ಯಾಗಿದ್ರು ಅಟ್ಟ ನನ್ನ ಹಣೆ ಬರ, ಮಠಕ್ಕೆ ಬಂದರು ಅಟ್ಟ. ಯಾಕೆ ಮನ್ಯಾಗಿದ್ರ ಕೇಳೋದಿಲ್ಲ, ಇನ್ನು ಮಠಕ್ಕೆ ಬಂದ್ರೆ ಏನು ಕೇಳ್ತದೆ? ಅದಕ್ಕೆ ಕೇಳೋ ಸಾಮರ್ಥ್ಯ ಇದ್ದಾಗನ ಒಂದಿಷ್ಟು ಒಳ್ಳೆಯದನ್ನು ಕೇಳಬೇಕು ಮನುಷ್ಯ. ಯಾವುದನ್ನು ಕೇಳಿದ್ರೆ ಕಿವಿ ಪವಿತ್ರ ಆಗ್ತವೋ, ಯಾವುದನ್ನು ಕೇಳಿದ್ರೆ ಮನಸ್ಸು ನಿರ್ಮಲ ಆಗ್ತದೋ, ಯಾವುದನ್ನು ಕೇಳಿದ್ರೆ ಹೃದಯ ಅರಳುತ್ತದೋ, ಯಾವುದನ್ನು ಕೇಳಿದ್ರೆ ಬದುಕು ಭವ್ಯ ಆಗ್ತದೋ, ಅವುಗಳಿಗೆ ಜ್ಯೋತಿರ್ಲಿಂಗಗಳಂತ ಹೇಳ್ಯಾರ ಶರಣರು. ಅವುಗಳಿಗೆ ಏನು ಹೇಳ್ಯಾರ? ಮುತ್ತಿನ ಹಾರ ಅಂತ ಹೇಳ್ಯಾರ. ಚನ್ನಬಸವಣ್ಣನವರು ಗೀತ ಮಾತೆಂಬ ಜ್ಯೋತಿ ಅಂತ ಹೇಳ್ಯಾರ. ಅಂಥ ಮಾತುಗಳನ್ನು ಒಂದಿಷ್ಟು ಕೇಳಬೇಕು ಮನುಷ್ಯ. ಕಿವಿ ಕೊಟ್ಟಿದ್ದು ಎದಕ್ಕೆ ದೇವರು? ಎದಕ್ಕೆ ಕೊಟ್ಟಾನ? ನಿಮಗೆ ಎದಕ್ಕೆ ಕೊಟ್ಟಾನ? ಬೆಂಡೋಲಿ, ಜುಮುಕಿ, ಅಥಣಿ ತಾಲೂಕು, ಬೆಳಗಾವಿ ಡಿಸ್ಟಿಕ್ ಹಾಕಕ್ಕೆ ಕೊಟ್ಟಾನೆ. ಕಿವಿ ಇರೋದು ಎದಕ್ಕೆ? ಮಹಾತ್ಮರ ನುಡಿಗಳನ್ನು ಕೇಳುವುದಕ್ಕಾಗಿ. ಆದ್ದರಿಂದ ನಾವು ಒಳ್ಳೆಯದನ್ನು ಶ್ರಾವಣ ಮಾಸದೊಳಗೆ ಕೇಳಬೇಕು. ಒಳ್ಳೆಯದನ್ನು ಕೇಳುವುದಕ್ಕಾಗಿ ಕಿವಿ ಕೊಟ್ಟಾನ. ಆ ಬಳಿಕ ಚಲೋ ಕಾಲು ಕೊಟ್ಟಾನ. ಎಷ್ಟು ಚಲೋ ಕಾಲು ಕೊಟ್ಟಾನ? ಎದಕ್ಕೆ ಕೊಟ್ಟಾನ? ಇನ್ನೊಬ್ಬರಿಗೆ ಎತ್ತಂತ ಕೊಟ್ಟಾನೆ. ಜಗಳ ಹತ್ತಿದಾಗ ಕೆಟ್ಟದ್ದಕ್ಕೆ ಬಳಸಕ್ಕಾಗಿ ಕೊಟ್ಟಿಲ್ಲ. ಶ್ರಾವಣ ಮಾಸ ಅಂತ ಏನು ಬರ್ತದಲ್ಲ, ಒಂದಿಷ್ಟು ಮನೆ ಬಿಟ್ಟು ಒಂದಿಷ್ಟು ಮಲ್ಲಿಕಾರ್ಜುನ ದೇವಸ್ಥಾನದ ಅಂಗಳದೊಳಗೆ ಹೋಗಿ ಕೂತು ಒಂದಿಷ್ಟು ಒಳ್ಳೇದು ನೋಡಿ ಒಳ್ಳೇದು ಕೇಳು ಅಂತ ತಿಳ್ಕೊಂಡು ದೇವರು ಕಾಲು ಕೊಟ್ಟಾನ. ಕಾಲನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ಆ ಬಳಿಕ ಚಲೋ ಕೈ ಕೊಟ್ಟಾನ. ಎಷ್ಟು ಅದ್ಭುತ ಕೈಗಳು, ಹೌದಲ್ಲ? ಇದ ಎರಡು ಕೈ ರೈತ ಬಳಸ್ತಾನ. ಭೂಮಿ ತಾಯಿಯ ಮಡಿಲಿನಲ್ಲಿ ಉಡಿಯೊಳಗ ಒಂದು ನಾಲ್ಕು ಕಾಳು ಬಿತ್ತತಾನ, ಜಗತ್ತಿಗೆ ಅನ್ನ ನೀಡ್ತಾನ. ಅನ್ನ ನೀಡೋದು ಯಾವುದು? ಇದ ಕೈಗಳಲ್ಲೇನು. ರೈತರು ಬಳಸಿದ್ರು ಹಂಗೆ ಒಳ್ಳೆಯದಕ್ಕಾಗಿ ಬಳಸಬೇಕು ಕೈಗಳನ್ನು. ಸಾಲ ಮರದ ತಿಮ್ಮಕ್ಕಂತ ಅದಾಳ, 100 ವರ್ಷ ದಾಟ್ಯದ ಹೆಣ್ಮಗಳಿಗೆ. ಏನು ಮಾಡಿದ್ಲು? ಜೀವನದುದ್ದಕ್ಕೂ ಮರಗಳನ್ನು ನೆಟ್ಲು. ಇದ ಕೈಗಳು ಮರ ಗಿಡ ಮರಗಳನ್ನು ಹಚ್ಚಾಕನೂ ಬರ್ತದೆ, ಹಚ್ಚಿದ ಗಿಡ ಮರಗಳನ್ನು ಕೊಡ್ಲಿ ತಗೊಂಡು ಕಡಿಯಾಕನೂ ಬರ್ತದೆ. ಎರಡೂ ನಮ್ಮ ಕೈಯೊಳಗನ ಅದಾವು. ಆದ್ರೆ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಗೊತ್ತಿರ್ಬೇಕು. ಈಗ ಮನೆಯೊಳಗೆ ಒಂದು ಚಾಕು ಅದ ಅಂತ ತಿಳ್ಕೊಳ್ಳಿ. ಚಾಕು ಕಾಯಿಪಲ್ಯ ಹೆಚ್ಚಾಕನೂ ಬರ್ತದೆ. ಬ್ಯಾಡಾದವ್ರಿಗೆ ಹಿಂಗಂದಾರಂತ ಮತ್ತೆ ಯಾರಿಗಾರ ಚುಚ್ಚಿಗಿಚ್ಚಿರಿ, ಇನ್ನೂ ಒಂದು ತಿಂಗಳೈತಿ ಪ್ರವಚನ, ನಾಳೆಗೆ ಬಂದ್ ಮಾಡಿ ಇಟ್ರಿ ಅಂತ. ಬೇಕಾದ್ರೆ ಕಾಯಿಪಲ್ಯ ಹೆಚ್ಚಾಕನು ಬರ್ತದ, ಹಣ್ಣು ಹೆಚ್ಚಾಕನು ಬರ್ತದ, ಬ್ಯಾಡಾದ್ರೆ ಚುಚ್ಚಾಕನು ಬರ್ತದ. ಚಾಕು ಒಂದೇ ಕೆಲಸ ಎರಡು ಮಾಡ್ತದ, ಒಳ್ಳೇದನ್ನು ಮಾಡ್ತದ, ಕೆಟ್ಟದ್ದನ್ನು ಮಾಡ್ತದ. ಆದ್ರೆ ಕೈಯೊಳಗೆ ಚಾಕು ಅದ ಅಂದ ಬಳಿಕ ಕೆಟ್ಟದ್ದಕ್ಕೆ ಬಳಸಬಾರ್ದು, ಒಳ್ಳೆಯದಕ್ಕಾಗಿ ಬಳಸಬೇಕು. ಹಾಗೆ ಅಂಥ ಅದ್ಭುತವಾದ ಕೈಗಳನ್ನು ಕೊಟ್ಟಾನಲ್ಲ, ಒಂದಿಷ್ಟು ಲಿಂಗ ಪೂಜೆಯನ್ನು ಮಾಡು. ಇಂಥ ಮಹಾತ್ಮರು ಊರಾಗ ಬಂದಾಗ ಒಂದಿಷ್ಟು ನಮಸ್ಕಾರ ಮಾಡು. ಗುರು ಹಿರಿಯರಿಗೆ ಒಂದಿಷ್ಟು ಪ್ರಣಾಮಗಳನ್ನು ಸಲ್ಲಿಸು, ಒಂದಿಷ್ಟು ಬಾಗಿ ನಡಿ ಅಂತ ತಿಳ್ಕೊಂಡು ಕೈಗಳನ್ನು ಕೊಟ್ಟಾನ. ನಾವೇನು ತಿಳ್ಕೊಂಡಿವಿ, ಕೈ ಅದಕ್ಕೆ ಕೊಟ್ಟನಂದ್ರೆ ಬಂಗಾರದ ಬಳಿ ಹಾಕಾಕ, ಮದುವೆ ಆಗೋ ಕಾಲಕ್ಕೆ ಮಾವ ಉಂಗುರ ಹಾಕ್ಲಿ ಅಂತ, ಮದುವೆಯಾಗ ಕಂಕಣ ಕಟ್ಲಿ ಅಂತ ಕೈ ಕೊಟ್ಟಿಲ್ಲ. ಮತ್ತು ಇವು ಯಾವೂ ಕಟ್ಟಬಾರ್ದಂತಲ್ಲ, ಕಟ್ಟಬೇಕು, ಮ್ಯಾಲ ಒಂದಿಷ್ಟು ಗೊತ್ತಿರಬೇಕು. ಏನು ಬರೀ ಕಂಕಣ ಕಟ್ಟಾಕ, ವಾಚ್ ಕಟ್ಟಾಕ, ಬಂಗಾರದ ಬಳಿ ಹಾಕಾಕ ಅಷ್ಟ ಕೊಟ್ಟಿಲ್ಲ ಭಗವಂತ ಕೈಗಳನ್ನು. ಭಗವಂತ ಕೈ ಎದಕ್ಕೆ ಕೊಟ್ಟಾನಂದ್ರೆ ಹಸಿದು ಬಂದವ್ರಿಗೆ ಒಂದು ತುತ್ತು ಅನ್ನ ನೀಡಾಕ ಕೊಟ್ಟಾನ ಹೊರತು ಕೆಟ್ಟದ್ದಕ್ಕೆ ಕೊಟ್ಟಿಲ್ಲ. ಅದಕ್ಕೆ ಅವ್ರಂತಾರ, ದಾನೇನ ಪಾಣಿರ್ಣ ತೂ ಕಂಕಣೇನ. ಎಷ್ಟು ಚಲೋ ಹೇಳ್ತಾರ, ಮನುಷ್ಯನೇ ಕೈ ಇರೋದು ಬರೀ ಕಂಕಣ ಕಟ್ಟಾಕಲ್ಲೋ, ಇಂಥ ಧರ್ಮದ ಕಾರ್ಯಗಳಿಗೆ ಒಂದಿಷ್ಟು ದಾನ ಧರ್ಮ ಪರೋಪಕಾರ ಮಾಡುವುದಕ್ಕಾಗಿ ಕೈ ಕೊಟ್ಟಾನ, ಅದಕ್ಕೊಂದಿಷ್ಟು ಸರಿಯಾಗಿ ಬಳಸಂತ ಹೇಳಿದಾರ. ಆ ಬಳಿಕ ಚಲೋ ಮನಸ್ಸು ಕೊಟ್ಟಾನ. ಏನು ಅದ್ಭುತ ಮನಸ್ಸು. ಕೆಲವರು ಅನ್ನೋದಿಲ್ಲ, ಈಗ ನಾವು ಮನಸ್ಸು ಮಾಡಿದ್ರೆ, ಈಗ ನಿಮ್ಮ ಹಿರಿಯರು ಮನಸ್ಸು ಮಾಡಿದ್ರಲ್ಲ, ನಾವು ಮನಸ್ಸು ಮಾಡಿದ್ರೆ ಜಗದ್ಗುರುಗಳನ್ನ ಕರೆಸ್ಬೇಕು ನಮ್ಮೂರಿಗೆ, ಪಲ್ಲಕ್ಕಿ ಉತ್ಸವ ಮಾಡಿಸ್ಬೇಕು. 3 ದಿವಸ ನಮ್ಮ ಮನೆಯೊಳಗೆ ಒಲಿ ಹೊತ್ತಿಸಬಾರದು. ಹಂಗೆ ನಾವು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿ ತೋರಿಸ್ಬೇಕು ಸುತ್ತ ಹತ್ತಾರು ಹಳ್ಳಿಯೊಳಗಂತ ಮನಸ್ಸು ಮಾಡಿದ್ರಲ್ಲ, ಇಂಥ ಒಳ್ಳೆಯ ಕಾರ್ಯ ಮಾಡುವುದಕ್ಕಾಗಿ ಮನಸ್ಸು ಮಾಡಬೇಕೇ ಹೊರತು ಕೆಟ್ಟದ್ದು ಮಾಡಾಕ ಮನಸ್ಸು ಮಾಡಬಾರದು. ಮನಸ್ಸು ಒಳ್ಳೆಯದನ್ನೂ ಮಾಡಕ್ಕೆ ಹಚ್ಚುತ್ತದೆ, ಕೆಟ್ಟದ್ದನ್ನು ಮಾಡಕ್ಕೆ ಹಚ್ಚುತ್ತದೆ. ಅಗಲಿದವ್ರನ್ನ ಕೂಡಿಸೋದು ಮನಸ್ಸು, ಕೂಡಿದ್ದವ್ರನ್ನ ಅಗಲಿಸೋದು ಮನಸ್ಸು, ಮದುವೆ ಆಗಕ್ಕೆ ಹಚ್ಚೋದೂ ಅದ, ಮದುವೆ ಆದ 3 ತಿಂಗಳಿಗೆ ಡೈವರ್ಸ್ ಮಾಡಕ್ಕೆ ಹಚ್ಚೋದೂ ಮನಸ್ಸೇ. ಎಲ್ಲ ಮನುಷ್ಯನ ಬದುಕು ಯಾವುದ್ರ ಮ್ಯಾಲೆ ನಡೆದದಂದ್ರೆ ಮನಸ್ಸಿನ ಮ್ಯಾಲೆ ನಡೆದದ. ಅದು ಒಂದು ಅದ ಅಂತ ತಿಳ್ಕೊಂಡು, ಮನಸ್ಸದ ಅಂತ ತಿಳ್ಕೊಂಡು ಮನುಷ್ಯ ಅಂತ ಕರೆದಾರ ಮನುಷ್ಯನಿಗೆ. ಒಳಗೊಂದು ಮನಸ್ಸದ ಅಲ್ಲ. ಅದಕ್ಕೆ ಅದನ್ನು ನಾವೇನು ಮಾಡಬೇಕು? ಭಗವಂತನ ನೆನಹಿಗಾಗಿ, ದೇವನ ಸ್ಮರಣೆಗಾಗಿ ಒಂದು ತಿಂಗಳ ಮನಸ್ಸನ್ನು ಬಳಸೋದು. ಮಲ್ಲಿಕಾರ್ಜುನ ದೇವನ ಸ್ಮರಣೆಯನ್ನು ಮಾಡುವುದಕ್ಕಾಗಿ ಮನಸ್ಸು ಬಳಸಬೇಕು ಹೊರತು ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಆಡಿಕೊಳ್ಳುವುದಕ್ಕಾಗಲಿ, ಇನ್ನೊಬ್ಬರ ಬಗೆಗೆ ಕೆಟ್ಟ ಅಲ್ಲ ಸಲ್ಲದ ವಿಚಾರಗಳನ್ನು ತುಂಬುವುದಕ್ಕಾಗಿ ಮನಸ್ಸನ್ನು ಎಂದೂ ಬಳಸಾಕ ಹೋಗಬಾರದು. ಈಗ ಮನೆಯೊಳಗೆ ಅತ್ತಿ ಸೊಸೆ ಅಂತಿರ್ತಾರೆ. ಈಗ ಸೊಸೆ ಅನ್ಬೇಕು, ನಾ ಮನಸ್ಸು ಮಾಡಿದ್ರೆ ನಮ್ಮ ಅತ್ತಿನ ಅತ್ಯಂತ ತಿಳಿದಿಲ್ಲ ನಾನು, ಮತ್ತೇನಂತ ತಿಳಿತೀರಿ? ಅತ್ಯಂತ ತಿಳಿದಿಲ್ಲ, ನನ್ನ ಹೆತ್ತ ತಾಯಿ ಅಂತ ತಿಳ್ಕೊಂಡು 100 ವರ್ಷ ಜೋಪಾಸನ ಮಾಡ್ತೀನಿ ಅಂತ ಅನ್ನಕನೂ ಬರ್ತದ ಅದೇ ಮನಸ್ಸು. ಮತ್ತು ಅದು ಯಾಕಾದೀತು, ನಮ್ಮ ಅತ್ತಿನ 100 ವರ್ಷ ಅಲ್ಲ 3 ವರ್ಷದಾಗ ಕಳಿಸೇ ಬಿಡ್ತೀನಿ ಅನ್ನಕನೂ ಬರ್ತದೆ. ಹಂಗೆ ಮಾಡಾಕನು ಬರ್ತದೆ, ಹಿಂಗೆ ಮಾಡಾಕನು ಬರ್ತದೆ. ಯಾವುದು ಮಾಡಿದ್ರೆ ಭಗವಂತ ಮೆಚ್ಚತಾನ ಯಾವುದು ಮಾಡಿದರೆ ಮೆಚ್ಚುವುದಿಲ್ಲ. ಈ ಪರಿಜ್ಞಾನವನ್ನು ಇಟ್ಟುಕೊಂಡು ಮನಸ್ಸನ್ನು ಸರಿಯಾಗಿ ಬಳಸೋದು. ಮನಸ್ಸಿನೊಳಗೆ ಏನು ತುಂಬೋದು? ಭಗವಂತನ ನೆನಹನ್ನು ಒಂದು ತಿಂಗಳ ಕಾಲದವರೆಗೆ ತುಂಬಿಕೊಂಡಿರೋ ಅಂತ ತಿಳ್ಕೊಂಡು ಇಂಥದ್ದೊಂದು ಶ್ರಾವಣ ಮಾಸ ಅಂತ ಮಾಡಿದಾರ. ಆದ್ದರಿಂದ ತಾವೆಲ್ಲರೂ ಏನು ಮಾಡೋದು? ಒಂದು ತಿಂಗಳ ಪರ್ಯಂತರವಾಗಿ ಒಳ್ಳೆಯದನ್ನು ನೋಡೋದು, ಒಳ್ಳೆಯದನ್ನು ಕೇಳೋದು, ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡೋದು, ತನು ಮನ ಭಾವ ಮೂರು ಪರಿಶುದ್ಧಗೊಳಿಸಿಕೊಂಡು ಬಾಳಿ ಬದುಕಿಬಿಟ್ರೆ ಸಾಕು, ನಮ್ಮ ಬದುಕು ಭಗವಂತನಿಗೆ ಪ್ರಿಯ ಆಗತದ ಅನ್ನುವಂಥ ನುಡಿಗಳನ್ನು ತಾವೆಲ್ಲರೂ ಆಲಿಸಿದಿರಿ. ಅಲ್ಪೋಪ ಆಹಾರ ಆರೋಗ್ಯಕರ ಲಕ್ಷಣ ಅಂತ ಹೇಳ್ಯಾರ. ಅದಕ್ಕಿದು ಮೊದಲನೇ ದಿವಸ ಔಪಚಾರಿಕವಾಗಿ ಒಂದು 10-15 ನಿಮಿಷ ಆಗಿರ್ಬೇಕೀಗ. ಮತ್ತಿಲ್ಲ ಭಾಳ ಚಂದ ಕೂತಾರ ಅಂತ ತಿಳ್ಕೊಂಡು ತಾಸುಗಟ್ಟಲೆ ಮಾತಾಡಿದ್ರೆ ಗತಿ ಏನಾಗತ್ತೆ? ಈಗ ಅಡುಗೆ ಭಾಳ ಚಲೋ ಮಾಡ್ಯಾರ ಅಂತ ತಿಳ್ಕೊಂಡು ಇಲ್ಲಿಗೆ ಬರೋ ತನಕ ಉಂಡ್ರೆ ಗತಿ ಏನಾಗುತ್ತೆ? ಮನೆಗೆ ಹೋಗೋದಿಲ್ಲ. ಅಥಣಿ ಸರ್ಕಾರಿ ಆಸ್ಪತ್ರೆಯಾಗ ಅಡ್ಮಿಂಟ್ ಮಾಡ್ತಾರೆ. ಅಲ್ಪೋಪ ಆಹಾರ ಆರೋಗ್ಯಕ್ಕೆ ಹೆಂಗೆ ಲಕ್ಷಣ ಅಲ್ಲ, ಹಂಗೆ ಸ್ವಲ್ಪ ಮಾತಾಡಿದ್ರೆ ಸ್ವಲ್ಪ ಕೇಳಿದ್ರೆ ನಮಗೂ ಮನಸ್ಸಿಗೂ ಒಂದಿಷ್ಟು ಹಿತ ಅನ್ನಿಸ್ತದ, ಸಂತೋಷ ಆಗ್ತದೆ. ಅಂತಹ ನುಡಿಗಳನ್ನು ಆಡಲಿಕ್ಕೆ ಈ ಸಮಿತಿಯವರು ಅವಕಾಶ ಮಾಡಿಕೊಟ್ಟಿದ್ದಾರೆ, ಪರಮ ಪೂಜ್ಯರ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಕೊನೆಗೆ ತಮ್ಮಲ್ಲಿ ಒಂದು ವಿನಂತಿ ಅದ, ಸೂಚನಾ ಅದ. ಏನದ ಅಂತ ಕೇಳಿದ್ರೆ, ನಾಳೆಗೆ ನೀವು ಮತ್ತೆ ಇಟ್ಟೊತ್ತಿಗೆ ಬಂದ್ರೆ ಪ್ರವಚನ ಇರೋದಿಲ್ಲ. ಇಲ್ಲಿ ಯಾರೂ ಮಂಗಳಾರತಿ ಮಾಡೋರು ಇರೋದಿಲ್ಲ. ನಿಮಗೆ ನೀವೇ ಮಂಗಳಾರತಿ ಮಾಡ್ಕೊಂಡು ಹೋಗೋ ಪ್ರಸಂಗ ಬರ್ತದೆ. ಅದಕ್ಕೆ ಏನು ತಿಳ್ಕೊಬೇಕಂತ ಕೇಳಿದ್ರೆ, ನಾಳೆ ಬೆಳಗಿನ ಜಾವ ಪ್ರವಚನ, ಇವತ್ತು ಉದ್ಘಾಟನೆ ಮತ್ತು ಪರಮ ಪೂಜ್ಯರ ಆಶೀರ್ವಚನ ಅಷ್ಟೇ ನಡೀತದೆ. ಬೆಳಗ್ಗೆ 6ರಿಂದ 7 ಗಂಟೆಗೆ ಪ್ರವಚನ ಇದೇ ವೇದಿಕೆಯೊಳಗೆ ಇದೇ ಆವರಣದೊಳಗೆ ಪ್ರಾರಂಭ ಆಗ್ತದೆ. ನೀವು ಬರ್ತೀರೋ ಹ್ಯಾಗೆ ಮಾಡ್ತೀರೋ ಏನು? ನಾಳೆ ಎಬ್ಸಾಕೆ ಬರಲಿ ಮನೆ ಮನೆಗೆ, ಹೆಂಗೆ ಮಾಡ್ತೀರಿ? ಬರ್ತೀರಾ ಮುಂಜಾನೆ ಬೆಳಗಿನ ಜಾವ 6 ಗಂಟೆಗೆ? ನಿಮಗೇನು ಹೊಸದಲ್ಲ. ಇಲ್ಲಿ ಸುತ್ತಮುತ್ತ ಅಪ್ಪುಗಳು ಬಂದಾಗ, ನಡೆದಾಡುವ ದೇವರು ಜ್ಞಾನ ಯೋಗಿಗಳು ಬಂದಾಗ ನಿಮಗೇನು ಹೊಸ ಊರಲ್ಲ, ಅವರು ಪರಿಚಯ ಇಲ್ಲಂತಲ್ಲ. ಅವರು ಬಂದಾಗ ಸುತ್ತಮುತ್ತ ಹಳ್ಳಿಗೆ ಬಂದಾಗ ಇಲ್ಲೇ ಅಥಣಿಗಿದ್ದಾಗ 4 ಗಂಟೆಗೆ ಎದ್ದು ತಾವೆಲ್ಲರೂ ಹೋಗಿ ಪ್ರವಚನ ಕೇಳಿ ಬಂದವರು ಇದ್ದೀರಿ. ಮತ್ತು ಅಥಣಿಗೆ ಹೋಗಿರಿ ಅಂದ ಬಳಿಕ ನಿಮ್ಮೂರಾಗ ನೀವೆದ್ದು ಬರೋದೇನು ದೊಡ್ಡ ಆಗದ್ದಲ್ಲ ಅಂತ ನಾ ಅನ್ಕೊಂಡಿನಿ. ಅದು ನಾಳೆ ಮುಂಜಾನೆಗೆ ನನಗೂ ಗೊತ್ತಾಗತ್ತೆ. ನಿಮ್ಮ ಬಣ್ಣ ನಮಗೆ ಗೊತ್ತಾಗೋದು ನಾಳೆಗೆ, ನಮ್ಮದಂತ್ರಿ ಈಗ ಗೊತ್ತಾತು ಈಗ. ಅದಕ್ಕೆ ನಾಳೆಗೆ ಬರ್ತೀರಾ? ಬರ್ತೀವಂತ ಜೋರಾಗಿ ಒಂದು ಸರ್ತಿ ಚಪ್ಪಾಳಿ ತಟ್ರಿ ನೋಡೋಣ.
ಬಂದ್ರೆ ಬರ್ತೀವ್ರಿ, ಇಲ್ಲಿಲ್ಲ ಅಂದ್ರೆ ಯಾರ್ಯಾರು ಚಪ್ಪಾಳಿ ತಟ್ಟಿರಲ್ಲ ಒಂದು ನೆನಪಿನಾಗ ಇಟ್ಕೋರಿ. ಎಡಗೈಯಾಗ ಲಿಂಗ ಇಟ್ಕೊಂಡು ಪೂಜೆ ಮಾಡ್ತೀವಿ. ಆ ಎಡಗೈ ಮೇಲೆ ಬಲಗೈ ಇಟ್ಟು ಈಗ ಚಪ್ಪಾಳಿ ತಟ್ಟಿರಲ್ಲ ಅಂದ್ರೆ ಪ್ರಮಾಣ ಮಾಡಿದಂಗೆ ಬರ್ತೀವಿ ಅಂತ. ಇನ್ನೇನು ನಾ ಹೆಚ್ಚಿಂದ ಹೇಳಕ್ಕೆ ಹೋಗೋದಿಲ್ಲ, ಬರೋದು ಬಿಡೋದು ನಿಮಗೆ ಬಿಟ್ಟಿದ್ದು. 6ಕ್ಕೆ ಮಾತ್ರ ಪ್ರಾರಂಭ ಆಗ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ನಾಳೆಗೆ ಮತ್ತೆ ನಾವು ನೀವೆಲ್ಲರೂ ಕೂಡಿ ಈ ಕಾರ್ಯವನ್ನು ಪ್ರಾರಂಭ ಮಾಡೋಣ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.